ಅಣ್ಣ ಅವೆಲ್ಲೋದ್ಲು ಕಣವಳಲ್ಲ ಎಷ್ಟೊತ್ತಾತು?
ಅವ್ವ ಮಠಕ್ಕೆ ಹೋಗ್ಯಾಳ. ನಾನು ಅಂದೆ ನಾ ಹೋಗಿ ಬರ್ತೀನಿ ಅಂತೇಳಿ, ಬ್ಯಾಡಪ್ಪ ನಾನು ಹೋಗಿ ಬರ್ತೀನಿ ಅಂತೇಳಿ ಆಕಿನ ಹೋಗ್ಯಾಳ ಮಠಕ್ಕೆ.
ಪಾಪ ಹೆರಿಗೆ ಸುಸೂತ್ರ ಆಗಲಿ ಅಂತ ಬೇಡ್ಕೊಳಕ ಹೋಗಿರ್ತಾಳಾಕಿ, ಮತ್ತಿನ್ನೇನು. ಅದಕ್ಕೊಂದು ಒಣ ಚಿಂತೆ. ಆದರೂ ಅಣ್ಣ ನಾ ಹುಟ್ಟಬಾರ್ದಾಗಿತ್ತಪ್ಪ. ನೀವೊಬ್ಬ ಹುಟ್ಟಿದ್ದಿ ಚಲೋ ಇತ್ತಕಿ ಜೀವನ. ಸುಮ್ಮನೆ ನಾವಳೆ ಹುಟ್ಟಿದೆಪ್ಪ ನನ್ನ ಕರೆನ. ದೇವ್ರು ಒಂದೊಂದ್ಸಲ ಎರಡು ಮಕ್ಳು ಕೊಡೋದು ಚಲೋ ಅನಿಸ್ತತಿ, ಒಂದೊಂದ್ಸಲ ಒಂದೇ ಮಕ್ಳು ಚಲೋ ಅನಿಸ್ತತಿ, ಇಲ್ಲ ಒಂದೊಂದ್ಸಲ ಕೊಟ್ಟಿದ್ದು ಒಂದು ಮಕ್ಕಳು ಸುದ್ದಿರಂಗಿಲ್ಲ. ಏನೋ ಏನಪ್ಪ.
ಹೋಗ್ಲಿ ಬಿಡ, ಅದನ್ಯಾಕೆ ಈ ಟೈಮ್ನಾಗ ಯೋಚನೆ ಮಾಡಕತ್ತಿ? ಏನಾಗೈತೆ? ನೀ ಏನು ಏನು ತಪ್ಪು ಮಾಡಿ ನೀನು? ಏನೂ ಆಗಿಲ್ಲ, ಸುಮ್ಮನಿರಿ. ಈಗ ಬರ್ತಾಳೆ ಈಗ ಅವ್ವ. ಏನಾರು ತಿಂತೀಯನ? ಅಯ್ಯೋ ಡಾಕ್ಟ್ರ್ ಏನು ಕೊಡಬೇಡ ಅಂತ ಹೇಳಾರ.
ಹ್ಞೂ ಗ್ಲುಕೋಸ್ ಬಾಟ್ಲಿ ಹೆಚ್ಚಾರಲ್ಲ, ಈಗ ಸದ್ಯಕ್ಕೆ ಏನು ಕೊಡಬೇಡ ಅಂತ ಹೇಳಾರ.
ಹ್ಞೂ ಹೋಲ್ ಬಿಡ. ಮತ್ತು ಹೆಂಗೆ ಅನ್ಸಕತ್ತೈತಿ? ಹೊಟ್ಟೆ ಗಿಟ್ಟಿ ನಡ ನೋವು ಬರಾಕತ್ತೈತೇನ?
ಇಲ್ಲಣ್ಣ, ನೋವು ಬರುವಲ್ತು, ಯಾಕನ ಗೊತ್ತಿಲ್ಲ, ಒಟ್ಟು ಒಂಥರ ಸಮಾಧಾನನ ಆಗ್ವಲ್ತು. ಏನೋ ಹೊಟ್ಟೆ ತ್ರಾಸಾಗಿ ನೋವು ಬಂತಂದ್ರೆ ಗಡಗಡ ಡೆಲಿವರಿ ಆಕತಿ, ಇದೇನಿಲ್ಲ ಇಲ್ಲಪ್ಪ. ಅಣ್ಣ ನನ್ನ ಫ್ರೆಂಡ್ ಒಬ್ಬಾಕಿ ಹಿಂಗೆ ಆ ಪ್ರ ಇದು ದವಾಖಾನೆಗಿದ್ದಾಗ ನೋವು ಬರ್ಲಾರ್ದಕ್ಕೆ ಅದೆಂಥದ ನೋವು ಬರೋ ಇಂಜೆಕ್ಷನ್ ಕೊಡ್ತಾರಂತೆ. ಆ
ಏನನ್ವ ಇಂಜೆಕ್ಷನ್ ಪಂಜೆಕ್ಷನ್ ಇಂಥವೆಲ್ಲ ಅದಾವಂತ ನಮ್ಗೆ ಗೊತ್ತಿಲ್ವಾ? ಡಾಕ್ಟ್ರ್ ತಿ ಬರ್ತಾಳ ತಡಿ, ಈಗ ಬಂದ್ಲಂದ್ರು ಇನ್ನೊಮ್ಮೆ ಇದು ಮಾಡಿಸಿ ಆ ನೋವು ಬರೋ ಇಂಜೆಕ್ಷನಾರ ಮಾಡ್ರಿ ಅಂತ ಹೇಳಿದ್ರಾತ, ಮಾಡ್ತಾರ?
ಏ ಅಣ್ಣ ಮಾಡಲ್ಲಂತವ್ರು ನರ್ಸಿಗೆ ಹಂಗೊಂದು ನೂರು ಎರಡು ನೂರು ರೂಪಾಯಿ ಕೊಟ್ರೆ ಆಕಿ ಮಾಡ್ತಾಳೆ.
ಏನು ನೋಡುವ, ನಂಗಂತೂ ಗೊತ್ತಿಲ್ಲ. ಮತ್ತೆ ಕೇಳಿ ಬೈಸ್ಕೊಳ್ಳೋ ಆಟ ಆಗೋದು ಬೇಡ.
ಹಾಂ ಎದ್ದೇನವಾ ಯವ್ವ? ಎಷ್ಟೊತ್ತು ಹೋಗಿ ಅಲ್ವೇ ಮಠದ ಕಡೆ? ದೌಡ್ ಬರ್ಬೇಕು ಬೇಡ. ಆರಾಮದಿಯನ್ವಾ? ಹ್ಞೂ ಅಮ್ಮ ಆರಾಮದೇನಿ, ಬರ್ರಿ. ನೀವು ಆರಾಮದಿರಮ್ಮ? ನೀ ಎಲ್ಲಿ ಮಾತಾಡ್ಸಲ್ಲ ಅಂತ ಮಾಡಿದ್ದೆ, ಮಾತಾಡ್ಸಕತ್ತಿಯಲ್ಲವ. ಆರಾಮದೇನವ? ನಾನು ಆರಾಮದೇನಿ. ಜಗಳ ಮಾಡಕ್ಕೆ ಏನಾಯ್ತಮ್ಮ? ಏನೋ ಒಂದೊಂದು ಟೈಮ್ ಆಗಿರ್ತಾವ ಕೈ ಘಟನೆಗಳು, ಅದನ್ನ ಯಾಕೆ ಬೆಳೆಸ್ಕೊಂಡು ಹೋಗ್ಬೇಕು? ಹೌದು, ನಾ ಇಲ್ಲದೇನಂತ ನಿಮ್ಗೆ ಯಾರು ಹೇಳಿದ್ರೆ? ಮಠದಾಗ ನಿಮ್ಮ ವಾರ ಸಿಕ್ಕಿದ್ರೆ ಮಾತಾಡಿಸ್ಕೊಂತ ಹಿಂಗದಿ ಅಂತ ಗೊತ್ತಾತವ, ಅದಕ್ಕೆ ಬಂದೆ. ಓ, ನೀವು ಮಠಕ್ಕೆ ಹೋಗಿದ್ರನಾ? ಇಲ್ಲವ, ಮಠದಾಗಿದ್ದ ಎರಡು ಮೂರು ದಿನ ಆತು. ಅಮ್ಮ ಯಾಕೇನಾತು? ನಿನ್ನ ಮುಂದೆ ಯಾಕವ ಮುಚ್ಚಿಡ್ಲಿ? ಇರಾಕ್ ಮನಿ ಇಲ್ಲ, ಆಕಿನೂ ಮನ್ಯಾಗ ಎಷ್ಟು ದಿನ ಅಂತಿರೋದವ, ಮದ್ವಿನೇ ಆಗಲ್ಲ ಅಂದಮೇಲೆ ನಮ್ಗೆ ಆಕಿಗೆ ಏನು ಸಂಬಂಧ ಐತೆ, ಹೌದಿಲ್ಲ? ಅದಕ್ಕೆ ಬೆ ಬಿಟ್ಕೊಟ್ಟು ಹೊರಗೆ ಬಂದೇವಿ. ಹುಡ್ಕ್ಯಾಡತನ ಮನಿ ಕೆಲಸ ಎರಡು ಹುಡುಕ್ಯಾಡಿದ್ರೆ ಸಿಗುವಲ್ತು. ಸದ್ಯಕ್ಕೆ ಮಠದಾಗ ಜೀವನ ಕಳ್ಯಾಕತ್ತೀವಿ. ಉಣ್ಣಾಕದು ಏನು ತೊಂದರೆ ಇಲ್ಲ, ಅಜ್ಜನ ಆಶೀರ್ವಾದ ಮಠದಾಗ ಪ್ರಸಾದ ಇರ್ತೈತಿ. ಇರೋದು ವ್ಯವಸ್ಥೆ ಏನೂ ತೊಂದರೆ ಇಲ್ಲ, ಸಾಮಾನೆಲ್ಲ ಅಲ್ಲೇ ಇಟ್ಟೇವಿ. ಎಲ್ಲ ನಮಗೆ ಮನೆ ಸಿಕ್ಕಿಂದ ಒಯ್ತೇವೆ ಅಂದಿದ್ದಕ್ಕೆ ಪಾಪ ಏನೋ ಅಂದಿಲ್ಲ ಆಕಿನೂ. ಓ ಹೌದನಮ್ಮ, ಛೇ, ನೀವು ಬೇಕಾರೆ ಸ್ವಲ್ಪ ದಿನ ನಮ್ಮ ಮನ್ಯಾಗ ಇರ್ರಿ. ನಿಮ್ಮ ಮಗ ಮನೆ ಹುಡುಕಿ ಎಲ್ಲ ರೆಡಿ ಮಾಡಿಂದ ಬೇಕಾರೆ ಹೋಗುವಂತ್ರಿ. ಅವ್ರು ಬರೋದು ಬೇಡ, ನೀವೊಬ್ಬರೇ ಬರ್ರಿ ಬೇಕಾರೆ. ಬೇಡವ ಬಾ ಅಂದೆಲ್ಲ ಅಷ್ಟ ಸಾಕು, ಬೇಡ. ಈ ಹೊತ್ನ್ಯಾಗ ಅವನಾರ ನಾನೇನು ಬಿಟ್ಟು ಬರಲಿ, ಮಠದಾಗ ಇರ್ತೇನೆ, ನಂಗೇನು ತೊಂದರೆ ಇಲ್ಲ. ಅಲ್ಲಿ ಮಕ್ಕೊಳಕ್ಕೆ ಮಾಡೋಕದು ಏನು ತೊಂದರೆ ಇಲ್ಲ. ಬೆಳಗ್ಗೆ ದೌಡ್ ನಾಲ್ಕು ಗಂಟೆಗೆ ಎಬ್ಬಿಸ್ಬಿಡ್ತಾರ, ಇರಲಿ ಹಂಗೆ ಎಬ್ಸದ ಮತ್ತೆ. ಹಾಂ ಅದೆಲ್ಲ ಹೋಗ್ಲ. ಅಜ್ಜನ ಕಡೆ ಏನೋ ಹೊಸ್ದಿನ ಋಣ ಐತಿ ಈಗ ನಂದಲ್ಲಿ ಇರೋದು, ಇರ್ತೇನೆ. ನೀ ಆರಾಮದಿಯಲ್ಲ ಒಟ್ಟು ನೋಡು, ಸೊಸಿನ ಯಾರ ಮೂರನೇದವ್ರು ಬಂದು ಮಾತಾಡ್ಸುವಂಗೆ ಆಗೈತೆ ನನ್ನ ಬಾಳೆ.
ಹ್ಞೂ ಈಗಾಗಲೇ ಒಂಬತ್ತು ಮುಗೀತನ, ಹತ್ರ ಬಿದ್ದೈತಿ. ಆದ್ರೆ ಯಾಕೆ ನೋವು ಬರ್ವಲ್ತೆ? ಏನ ನಮ್ಮ ಸಮಾಧಾನ ಆಗವಲ್ತು, ಸಂಗ್ ಸಂಕಟ ಆಗತೈತಿ, ಆದ್ರೆ ನೋವೇ ಬರ್ವಲ್ತು. ಏನು ಸಿಜ್ರನ್ ಗಿಜ್ರನ್ ಆಕತ್ತೋ ಏನೋ, ಏನು ಆಕೇತಂತ ಗೊತ್ತಿಲ್ಲ. ಒಬ್ಬೊಬ್ರಿಗೇನೋ ತಡ ಆಕೇತಂತ, ಹತ್ತು ತಿಂಗಳ ಮಟನೂ ಆಕೇತಂತ. ಡೇಟ್ ಇಲ್ಲಿ ಮಟ ಕೊಟ್ಟಿದ್ರು, ಅದಕ್ಕೆ ನಾವು ಒಂದು ಅಡ್ಮಿಟ್ ಆಗಿವಿ. ಹೌದನಾ? ಹ್ಞೂ, ಆಗಲಿ ಆಗಲಿ, ಇಲ್ಲೇ ಇರಿದ ಚಲೋ ಆತು ತಗೋ. ಮನ್ಯಾಗಿದ್ದು ನೋವು ಬಂದಿಲ್ಲ ನೋವು ಬಂದಿಲ್ಲ ಅಂದ್ರೆ ಒಮ್ಮೆ ತ್ರಾಸಾಗಿ ಬರೋದಕ್ಕಿಂತ ಇಲ್ಲೇ ಇರೋದ ಒಳ್ಳೇದು. ಕೂಸು ಹುಟ್ಟಿಂದ ಇನ್ನೇನು ಬರ್ತೇನಮ್ಮ. ಅಮ್ಮ, ನಾ ಇಲ್ಲಿ ಎಷ್ಟು ದಿನ ಇರ್ತೀನಿ ಅಷ್ಟು ದಿನನೂ ಬರ್ರಿ. ಇಲ್ಲೇ ಯಾಕೆ ನೀವು ಬೇಕಾದ್ರೆ ನಾನು ನಮ್ಮ ಮನೆಗೆ ಹೋಗಿಂದು ಬರ್ರಿ, ಹೋಗ್ರಿ ನೋಡ್ಕೊಂಡ್ರಿ ಇದ್ರಿ. ನೀವು ಅದ್ರ ಬಗ್ಗೆ ಎಲ್ಲ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಯಾಕೆ ನಾ ಬರಬೇಡ ಅನ್ಲಿ? ನಿಮ್ಗೆ ನಿಮ್ಮ ಕಳ್ಳಿನ ಕುಡಿಯೋದು ನೋಡಕ್ಕೆ ನಾ ಬರಬೇಡ ಅನ್ಲೇನ? ಇಲ್ಲವ, ನೀನೇನು ಅನ್ನಲ್ಲ ಪಾಪ. ಅಲ್ಲ, ಆಗಿದ್ದೆಲ್ಲ ಮರ್ತು ಯಾಕೆ ಮತ್ತೆ ಚಂದಾಗಿ ಜೀವನ ಮಾಡಬಾರ್ದು ನೀವಿಬ್ರು? ಬೇಡಮ್ಮ, ಈ ಮಾತು ಬಗನ ನಿಮ್ಮ ಮಗ ಹೇಳಿದ್ರೆ ನನ್ನ ಮನ್ಸಿಗೆ ಏನು ಅನಿಸ್ತಿತ್ತೋ ಗೊತ್ತಿಲ್ಲ, ಆದ್ರೆ ನೀವು ಹೇಳತ್ತೀರಿ, ನನ್ನ ಮನಸ್ಸು ಒಪ್ಪವಲ್ತು. ಯಾಕಂದ್ರೆ ಜೀವನ ಮಾಡ್ಬೇಕಾಗಿರೋದು ನಾನು ನಿಮ್ಮ ಮಗ. ಅವ್ರ ಬಾಯಾಗ ಬರ್ಲಾರ್ದ ಮಾತು ನಿಮ್ಮ ಬಾಯಾಗ ಬಂದ್ರೆ ಏನು ಪ್ರಯೋಜನ ಅಮ್ಮ? ನೀವೇ ಹೇಳ್ರಿ ನೋಡೋಣ. ಅವ್ರ ಬಾಯಾಗ ಬರ್ಬೇಕು ಇವೆಲ್ಲ ಮಾತು. ಇಷ್ಟಕ್ಕೂ ಯಾಕೋ ಮನಸ್ಸೇ ನಂದೇ ಕಲ್ಲದಂಗೆ ಆಗ್ಬಿಟ್ಟೈತಿ. ಸ್ವಾಭಿಮಾನ ಅನ್ನೋದಿಲ್ಲ, ಆ ರೊಕ್ಕ ಜೀವನ ಜವಾಬ್ದಾರಿ ಗೊತ್ತಿಲ್ಲ, ಸಂಸಾರ ನಿಭಾಯಿಸೋದು ಗೊತ್ತಿಲ್ಲ, ಸಾಲ ಮಾಡಿಕೊಂಡು ಈ ನಮ್ಮನೆ ಅಡ್ಡಾಡುವಂಥ ಗಂಡನ ಜೊತೆಗೆ ನಂಗೆ ಇರಾಕ ಮನಸ್ಸಿಲ್ಲ. ಒಲ್ಲೆಮ್ಮ ನಾನು, ಹ್ಞೂ ಒಲ್ಲೆ. ಒಂದು ವೇಳೆ ನನ್ನ ಮಗನ ಬಂದು ಕೇಳಿದ್ನಂದ್ರೆ ಇರ್ತೀಯಾ? ಹ್ಞೂ ಇಲ್ಲ, ಅವರು ಯಾವ ಮಕ್ಕ ಇಟ್ಕೊಂಬರ್ತಾರೆ ಹೇಳ್ರಿ. ಆಮೇಲೆ ಇನ್ನೊಂದು, ಬೇಡಮ್ಮ ಬೇಡ, ಹೆಂಗಿದ್ರು ಅದೇನಿ ಇದ್ದೇ ಬಿಡ್ತೀನಿ ನೋಡೋಣ. ನಾನು ಆರು ತಿಂಗಳು ಬಣತನ ಮುಗಿಸಿ ಒಂದು ವರ್ಷದ ಕೂಸಾತಂದ್ರೆ ನಾ ಎಲ್ಲಾರ ಒಂದು ಬತ್ತಲ್ಲಿ ಹೋಗಿ ಜೀವನ ಮಾಡ್ಬೇಕನ್ನೋದೈತಿ. ಹೋಗಿ ನನ್ನ ಪಾಡಿಗೆ ನಾನು ಹಂಗಿರ್ತೇನೆ, ನಂಗೇನು ಬೇಜಾರಿಲ್ಲ. ಇಷ್ಟಕ್ಕೂ ಕೋರ್ಟ್ನಾಗ ಎಲ್ಲ ತೀರ್ಮಾನ ಆಗ್ಬಿಟ್ಟತ್ತಲ್ಲ. ಈಗ ಕೋರ್ಟ್ನಾಗ ಹೋಗಿ ಅಷ್ಟೆಲ್ಲ ಹೋರಾಡಿ ಅಷ್ಟೆಲ್ಲ ಇದು ಮಾಡಿ ನಾನು ಈಗ ಡೈವರ್ಸ್ ತೊಗೊಂಡಾದ್ಮೇಲೆ ಈಗ ಮತ್ತೆ ಒಂದಾದ್ರೆ ಕೋರ್ಟಿಗೆ ನಾವೇನು ಮರ್ಯಾದೆ ಕೊಟ್ಟಂಗಾತ, ಆಡುನ್ ಬಾ ಕೆಡ್ಸುನ್ ಬಾ ಅನ್ನಂಗಾಕತಿ. ಅದಕ್ಕೆ ಬೇಡಮ್ಮ, ಈಗ ಸುಮ್ಮನೆ ಅದ್ರ ಬಗ್ಗೆ ಮಾತು ಬೇಡ. ಈಗ ನೀವು ಬಂದಿರಲ್ಲ ಅದೇ ಖುಷಿ ಆಯ್ತು ಸಾಕು. ಕುಂದ್ರಿ ಅಣ್ಣ, ಒಂದು ಎರಡು ಕಪ್ ಚಾ ತರ್ತಿ? ಬೇಡ ಬೇಡ ಬೇಡಪ್ಪ ಬೇಡ, ಯಾ ಚಾ ಬೇಡ ಏನು ಬೇಡ ಅಂದಂಗೆ ಆರಾಮದೇನಪ್ಪ ನೀನು ఏంటి?
ಮನ್ಯಾಗ ಅದಾಳ್ರಿ, ಮನ್ಯಾಗ ಅದಾಳ. ನಾ ತಂಗಿ ಜೊತೆಗಿದ್ದೆ, ಇವತ್ತು ಹೋಟ್ಲು ಬಂದ್ ಮಾಡಿದ್ದೆ.
ಏನಪ್ಪ ನಿನ್ನಂತ ಅಣ್ಣನ ಪಡ್ದಾಳಲ್ಲ, ಆಕಿನ ಪುಣ್ಯ ಮಾಡ್ಯಾಳ್ಬಿಡಪ್ಪ. ಏನಾರ ಬಗನ ಗತ್ತ ಅವ್ರ ಮನೆ ಗಟ್ಟಿಲ್ಲ ಅಂದ್ರೆ ಹೆಣ್ಮಕ್ಳು ಏನು ಮಾಡ್ಬೇಕು ನೋಡು. ಅವತ್ತು ನನ್ನ ಮಗ ಜೈಲಿಗೆ ಹೋದ ಅಂತೇಳಿ ಬಂದು ಈಕೆಗೆ ಒದರಾಡಿದೆ. ಒಂದೊಂದ್ಸಲ ಅನಿಸ್ತತಿ ನನ್ನ ಮಗ ಮಾಡಿದ ತಪ್ಪಿನ ಮುಂದೆ ಯಾರ್ದು ತಪ್ಪೇ ಇಲ್ಲ ಅಂತೇಳಿ.
ಹೋಲ್ ಬಿಡ್ರಿ, ಮತ್ತೆಲ್ಲ ಯಾಕೆ ನೆನ್ಸ್ಕೋತೀರಿ? ಈ ಬರ್ಕೊಂತ ಹೋಗ್ಕೊಂತೀರಿ. ಹಾಂ, ನೀವು ಹಂಗೆ ಈ ಬಂದ್ರೆ ಏನು ಅನ್ಕೋತಾರಂತ ಏನು ತಿಳ್ಕೊಬೇಡ್ರಿ. ಅದು ನೀವು ನಮ್ಮ ತಾಯಿ ಇದ್ದಂಗೆ, ಅದು ನಿಮ್ಮ ಮನೀನೇ. ಬರ್ಕೊಂತ ಹೋಗ್ಕೊಂತೀರಿ. ಅವ್ವ ಡಾಕ್ಟ್ರು ಬರೋ ಹೊತ್ತಾತ, ಮತ್ತಿಷ್ಟು ಜನ ಇಲ್ಲಿದ್ರು ಒದರಾಡ್ತಾರೆ ಬೇವ ಅವ್ರು. ಅವ್ವ ಹೊರಕೊಂದ್ರಂಬ.
ಹಾಂ, ಇದು ನಾನು ಮತ್ತು ನಿಮ್ಮಣ್ಣ ಹೊರಗಿರ್ತೀವ, ಒಂದು ಸ್ವಲ್ಪ ತನ ಮಾತಾಡ್ಕೊರಿ ಅತ್ತಿ ಸೊಸಿ. ಬಾರ್ಲ ಮಾತಾಡ್ಲಿ. ಮತ್ತವ ಹೆಂಗೆ ಅನಿಸ್ತತಿ? ಆರಾಮದಿಯಲ್ಲ? ಹ್ಞೂ ಅಮ್ಮ ಆರಾಮದೇನಿ, ನಂಗೇನು ತೊಂದರೆ ಆಗೈತಿ? ಏನೂ ತೊಂದರೆ ಇಲ್ಲ, ಆರಾಮದೇನಮ್ಮ ನಾನು. ನೀ ಆರಾಮದಿ ಬಿಡವ. ನನ್ನ ಮಗನ ಒದ್ದಾಡಕತ್ತಿರವ, ಯಾಕೆ ಹಂಗಾದ್ನ ಏನವ, ಒಟ್ಟ ಅವಂಗ ತಪ್ಪು ಮಾಡಾಕತ್ತೀನಿ ಅನ್ನೋದು ತಿಳಿಯವಲ್ತವ. ಏನವ ಎಲ್ಲ ಹೇಳಿದ್ದಾತು ಕೇಳಿದ್ದಾತು ಅವಂದೇ ಅವ್ನು ನಡೆಸ್ತಾನೆ. ಅವ್ರಿಗೆ ಬುದ್ಧಿ ಬರಲ್ಲಮ್ಮ. ಈಗೂ ರೊಕ್ಕ ಸಿಗ್ಲಿ ಎಲ್ಲಿ ಹೋಗಿ ಬೆಟ್ಟಿಂಗ್ ಆಡ್ಲಿ ಅಂತ ಕಾಯ್ತಿರ್ತಾರೆ, ಅಂಥವ್ರಿಗೆ ಯಾವತ್ತೂ ಬುದ್ಧಿ ಬರಂಗೂ ಇಲ್ಲ. ನೀವು ಅದು ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ಬಿಟ್ಬಿಡ್ರಿ. ಏನು ಅವ್ರ ಹಣೆ ಬರ್ದಾಗ ಇದ್ದಂಗೆ ಆಕೈತಿ.
ಅಂತೀವ, ತಲೆ ಕೆಡಿಸ್ಕೋಬೇಡ ಬಿಟ್ಬಿಡ ಅಂತೇಳಿ. ಅಷ್ಟು ಸುಲಭಕ್ಕೆ ತಲೆ ಕೆಡಿಸ್ಕೊಲಾರ್ದಂಗೆ ಬಿಟ್ಬಿಡಕ್ಕಾಕತ್ತೆ ನಾವು, ಹೇಳಿ ನೀನು ನೋಡೋಣ. ರೀ, ಒಂದು ಅರ್ಧ ಕಿಲೋ ಪುಟಾಣಿ, ಆಮ್ಯಾಗ ಒಂದು ಚಲೋ ಬೆಲ್ಲ ತೊಗೊಂಬರ್ರಿ. ಆ ಪುಡಿ ಬೆಲ್ಲ ಬರ್ತೈತೆ ನೋಡ್ರಿ, ಅದು ಎಂಥದ ಆರ್ಗ್ಯಾನಿಕ್ ಅಂತಾರಪ್ಪ ಈಗ, ನನಗೂ ಗೊತ್ತಿಲ್ಲ. ಈ ಸಲ ತೊಗೊಂಬರ್ರಿ ಅದನ್ನು. ಆ ಬೆಲ್ಲ, ಆಮೇಲೆ ಒಂದು ಬೇವು ಎಲೆ ಇಲ್ಲ ನಾನು ಹರ್ಕೊಂಬರ್ತೇನೆ. ಬೆಲ್ಲ ತೊಗೊಂಬರ್ರಿ, ಒಂದು ಸ್ವಲ್ಪ ಕರೆ ಎಳ್ಳು ತೊಗೊಂಬರ್ರಿ.
ಬೇವು ಬೆಲ್ಲ ಮಾಡ್ತೀನ? ಒಂಚೂರು ಜಾಸ್ತಿ ಮಾಡ ಮೇರೆಯ, ಅದು ಏಟ್ ಈಟ್ ಮಾಡ್ತಿ ಅತ್ತಾಗ. ಒಂದ್ ಸ್ವಲ್ಪ ಹೆಚ್ಚಿಗೆ ತಿನ್ಬೇಕಂದ್ರ ತಿನ್ನಕ್ಕಾಗಲ್ಲ. ಈಟ್ ಮಾಡಿರ್ತಿ ಅದನ್ನ ಮತ್ತೆ ನೋಡಿದ್ರೆ ಅರ್ಧ ಅರ್ಧ ಕಿಲೋ ತರ್ಸಿರ್ತಿ.
ಆ ಒಂದು ನಾಲ್ಕು ದಿನ ಇಡಾಕ್ ಬಿಡೋದಿಲ್ಲ, ಪುರ್ಸತ್ತಿಂದ ತಿನ್ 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 ಖಾಲಿನ ಮಾಡ್ತೀರಿ ಓಟು. ಮತ್ತೆ ಈಗ ಕೇಳಾಕತ್ತಾರ. ಅವ ನಂಗೆ ಹೊಟ್ಟೆ ಹಸ್ತತಿ, ನಾಷ್ಟಕ್ಕೆ ಮಾಡತ್ತೀವ? ಹೊಟ್ಟೆ ಹಸ್ತತನವ, ಏನು ಮಾಡ್ಲಿ ಅವ? ಅವಲಕ್ಕಿ ಮಾಡ್ತೀಯ ಚಲೋ ತೆಂಗ್ ಪಲ್ಯ ಹಾಕಿ. ನಂಗೆ ಯಾಕೆ ಅವಲಕ್ಕಿ ತಿನ್ಬೇಕನ್ಸಕತ್ಬಿಟ್ಟತಿ. ಅವಲಕ್ಕಿ ಮಸ್ತ್ ಇರ್ತಾ ಟೇಸ್ಟ್. ಅವಲಕ್ಕಿನ? ಹ್ಞೂ ಆಯ್ತು, ನಾಷ್ಟಕ್ಕೆ ಅವಲಕ್ಕಿನ ಮಾಡಿಬಿಡ್ತೇನೆ. ಯವ್ವ ನಂಗೆ ಅವಲಕ್ಕಿ ಬೇಡವೆ, ಅವಲಕ್ಕಿ ತಿಂದ್ರೆ ಎದೆ ಉರಿತೈತಿ. ನನಗೆ ಉಪ್ಪಿಟ್ಟು ಮಾಡ್ಬಿಡ ಚಲೋ ತೆಂಗ. ಅಲ್ಲ ನಾನು ಅವಲಕ್ಕಿ ಹೇಳೀನಿ, ಅವಾಗ ಎರಡೆರಡು ಮಾಡಕ್ಕೆ ತ್ರಾಸಾಗಲ್ಲನ? ಎರಡೆರಡು ಮಾಡಬೇಡವ, ಏನು ಉಪ್ಪಿಟ್ಟು ಮಾಡು, ಅವಲಕ್ಕಿ ಬೇಡ. ಆಯ್ತು ಬಿಡವ, ಅವಲಕ್ಕಿ ಮಾಡಬೇಡ, ಉಪ್ಪಿಟ್ಟು ಅಂತೆ ಮಾಡವ, ನಾನು ತಿಂತೇನೆ ನಡಿತೈತಿ. ಏನು ಬೇಡ, ನಿಂಗೂ ಮನ್ಸೈತದ ತಿನ್ಬೇಕಂತೇಳಿ ಏನು ತಲೆ ಕೆಡಿಸ್ಕೊಬೇಡ. ನಿಂಗೆ ಅವಲಕ್ಕಿ ಮಾಡ್ತೇನೆ, ಆಕೆಗೆ ಉಪ್ಪಿಟ್ಟು ಮಾಡ್ತೇನೆ ಆತಾ. ಉಳ್ಳಾಗಡ್ಡೆ ಹೆಚ್ಚು ಕೈಲ ಆ ಜಾಸ್ತಿ ಹಚ್ತೇನೆ, ನಿಂಗೆ ಬೇರೆ ಒಗ್ಗರಣೆ ನಿಂಗೆ ಬೇರೆ ಒಗ್ಗರಣೆ ಕೊಡ್ತೀನಿ. ಅವ ಬೆಕ್ಕಿಗೆ ಮಾಡಕ್ಕೆ ತ್ರಾಸಾಗಲ್ಲ ನವ. ಆ ಬಾ, ನಾ ಉಳ್ಳಾಗಡ್ಡೆ ಹೆಚ್ಚು ಕೊಡ್ತೀನಿ ಬಾ. ಇಲ್ಲ ರವಾ ಹುರಿದು ನಾನು ಅವಲಕ್ಕಿ ತೋರಿಸಿಡ್ತೀನಿ. ಬೇಡವ ಬೇಡ, ಏನು ಬೇಡ, ಕುಂದ್ರ ನಡಿ. ಹ್ಞೂ ಏನಾರ ಮಾಡ್ಕೊಳ್ಳಿ, ಬೇಡ ಹೋಗು. ಆರಾಮ್ ಇರಾಕಂತ ಬಂದು ಅವಲಕ್ಕಿ ತೋರಿಸ್ತಾಳಂತ, ರವಾ ಹುರಿತಾಳಂತ.
ಶಾಂತ ಬ್ಯಾಡವ ಬಾ, ಕುಂದ್ರ ಬಾ, ಏನಾಗಲ್ಲ ಕುಂದ್ರ ಬಾ, ಮಾಡ್ತಾಳ ಬಾ.
ಹಾಪ
ಏನ್ ಎಂಟತ್ತು ಮಂದಿಗೆ ಹೊಲಕ್ಕೆ ಆಳಿಗೆ ಏನು ಊಟ ಕಟ್ಬೇಕನ? ಹಾ ಹೋಗ್ ನಿನ್ ಗಂಡಗ ಫೋನ್ ಹಚ್ಚೋಗು, ಕೆಲಸ ಹೆಂಗ್ ನಡ್ಯಾಕತ್ತೈತಿ ಒಂಚೂರು ಕೇಳು. ಆ ಕಡೆ ಲಕ್ಷ್ಯ ಕೊಡು, ನಿನ್ನ ಕೆಲಸದ ಕಡೆ ಲಕ್ಷ್ಯ ಕೊಡು. ಇಲ್ಲಿದ್ರು ಏನ ಆ ಕಡೆ ಲಕ್ಷ್ಯ ಕೊಡು ನೀನು. ಈ ಅವಲಕ್ಕಿ ಉಪ್ಪಿಟ್ಟು ಇವ್ರ ಕಡೆ ತಲೆ ಕೆಡ್ಸ್ಕೊಬೇಡ. ಮಾಡ್ತಾಳ ಹೋಗಿ ನಿಮ್ಮವ್ವ, ಏನಾಗೋದಿಲ್ಲ. ಈಗ ಒಂದು ಹದಿನೈದು ಇಪ್ಪತ್ತು ದಿನ ಬಂದಿರಿ ಮಾಡ್ತಿ ಮಾಡ್ತಾಳ ನಿಮ್ಮವ್ವ. ಮತ್ತೆ ಆಮೇಲೆ ಬಾಣತನ ಮುಗಿಸ್ಕೊಂಡು ಹೋಗಿಂದ ಆರಾಮ್ ಇರೋದು ಐತಿ ಐತಿ. ಹೋಗ್ ಹೋಗ್ ನಿನ್ ಗಂಡನ ಫೋನ್ ಹಚ್ಚು.
ಹ್ಞೂ ಆಯ್ತಪ್ಪ, ನೀವು ಅಂದಿದ್ಕ ಚಲೋ ಆತು. ಫೋನ್ ಹಚ್ತೇನೆ ತಡಿಯಪ್ಪ.
ಹ್ಮ್ ನಾನು ನಾಷ್ಟ ಮಾಡಿ ಏ ದೌಡ್ ಕೊಡ ಈಕಿನ ನಾಷ್ಟ ತಿಂದು ಒಂಚೂರು ಬೇರೆ ಕೆಲಸ ಅದಾವ ನಾನು.
ಕ್ಯಾ ಪ್ರೇಮಾಂದು ಅಕ್ಕನೂ ಇವತ್ತು ಕೆಲಸಕ್ಕೆ ಬಂದಿಲ್ಲ ರೀ, ನಿಮ್ದುಗೆ ಎಷ್ಟು ತಡ ಆಗಿ ಬರ್ತಾ ಇದ್ದೀರಿ? ಏನ್ ಮಾಡ್ಲಲೆ, ನನಗಂತೂ ಇವತ್ತು ಬರಕ ಆಗೋದಿಲ್ಲವ ಯವ್ವ, ಯಾಕಂದ್ರೆ ನನ್ನ ಮಗಳಿಗೆ ಯಾಕೆ ಜ್ವರ ಬಂದ್ಬಿಟ್ಟೈತವ, ಅದಕ್ಕೆ ಹೇಳಿ ಹೋಗೋಣ ಅಂತ ಬಂದೆ ನಾನು. ನನಗೆ ಇವತ್ತು ಕೆಲ್ಸಕ್ಕೆ ಬರೋಕ್ಕಾಗಲ್ಲ. ಅರೇ ಹಿಂಗೆ ಅಂದ್ರೆ ಹೆಂಗೆ? ಅರೇ ಇವತ್ತು ಆರ್ಡರ್ಗೆ ಇತ್ತಂತೆ ಅವ್ರದ್ದು, ಗಂಡಾದು ಬಂದ್ಬಿಟ್ಟು ಈಗ ಹೇಳಿ ಹೋಗಿದ್ದಾರೆ. ನಾನು ಒಬ್ಳಕ್ಕೆ ಯಾಕರ್ನ? ಅಣ್ಣಾರ ಇಲ್ಲೇ ಇದ್ದೀರ್ನ? ನನ್ನ ಮಗಳಿಗೆ ಯಾಕತ್ತ ಜ್ವರ ಬಂದಂಗೆ ಆಗ್ಬಿಟ್ಟವ್ರಿ ಅಣ್ಣಾರ, ಅದಕ್ಕೆ ಇವತ್ತು ನಂಗೆ ಕೆಲ್ಸಕ್ಕೆ ಬರಕ್ ಆಗಂಗಿಲ್ರಿ.
ಹೌದಾ?
ಪ್ರೇಮನೂ ನಿನ್ನೆ ಗಂಡು ಕೂಡ ಜಗಳ ಮಾಡ್ಕೊಂಡಳವ, ಆಕಿನೂ ಈ ಕೆಲಸ ಮಾಡೋಕ್ಕಾಗಲ್ಲ ಇವತ್ತು ಅಂತ ಹೇಳಾಕತ್ತಾಳ. ಆಮೇಲೆ ಮನ್ಯಾಗ ಶಾಂತ ಇಲ್ಲದಕ್ಕೆ ಮನ್ಯಾಗ ಒಂಚೂರು ಅಡ್ಗೆ ಗಿಡ್ಗೆ ಎಲ್ಲ ಮಾಡ್ಬೇಕು, ಮನೆ ಕೆಲಸ ಅಂತ ಹಂಗ ಅದಾವು, ಅಲ್ಲದಾಳಕಿ. ಹ್ಞೂ ಹೋಗ್ಲಿ ಬಿಡ, ಇವತ್ತೊಂದಿನ ಸೂಟಿ ಮಾಡಿದ್ರ ಆತು. ಯಾಕಂದ್ರೆ ಹಿಟ್ಟಿನ ಹದ ಎಲ್ಲ ಆಕಿನೇ ಇದು ಮಾಡ್ತಿದ್ಲು, ಆಕಿ ಬಿಟ್ರೆ ಈಕಿ ಪ್ರೇಮ ಮಾಡ್ತಿದ್ಲು. ಮತ್ತು ಪ್ರೇಮ ಬಂದಿಲ್ಲ, ಏನು ಮಾಡೋದೀಗ? ಹ್ಞೂ ಆಯ್ತು, ಇವತ್ತೊಂದಿನ ಸೂಟಿ ಮಾಡೋಣ, ನೀವು ಹೋರಿ ನಿಮ್ಮ ಕೆಲಸ ಮಾಡ್ಕೋರಿ. ತಿಮ್ಮಕ್ಕರ ನೀವು ಹೋಗ್ಬಿಡ್ರಿ, ಇವತ್ತೊಂದಿನ ಸೂಟಿ ಇರಲಿ.
ಅರೆ ಅಣ್ಣ, ನಿಮ್ದುಗೆ ಆರ್ಡರ್ಗೆ ಇತ್ತು ಅಂತ ಹೇಳಿದ್ರಿ.
ಆರ್ಡ್ರ್ ಇತ್ತು, ಅವರು ಕಮ್ಸೆ ಕಮ್ ಅಂದ್ರೆ ಒಂದು ಹದಿನೈದು ಬಾಕ್ಸ್ ಏನೋ ಹೇಳಿದ್ರು, ಒಂದು ಹನ್ನೆರಡು ಬಾಕ್ಸ್ ಏನೋ ಅದಾವು ಪ್ಯಾಕಿಂಗ್ ಆಗಿದ್ವು, ಅವನ್ನೇ ಕಳಿಸ್ಬಿಡ್ತೇನೆ. ಈಗ ಒಂದು ಮೂರು ಬಾಕ್ಸ್ ಕಡಿಮೆ ಅದಾವ್ರಿ, ಒಂದು ಎರಡು ದಿನ ಲೇಟ್ ಆಕೈತೆ ಅಂತ ಹೇಳ್ತೇನೆ ತಗೋರಿ. ಹಾಂ, ಇವತ್ತು ಬೇಡ, ಮತ್ತೆ ಅವ್ರಿಗೆ ಬರೋಕ್ಕಾಗಲ್ಲ ಅಂತೀರಿ, ಪ್ರೇಮಾನು ಮಾಡೋಕ್ಕಾಗಲ್ಲ. ಇನ್ನು ಅವ್ರು ಲತಾಕರು ಬಂದಿಲ್ಲ, ಯಾಕೆ ಇವತ್ತು ಎಲ್ಲರೂ ಒಮ್ಮೆ ಬಿಟ್ಟಾರ ಏನಾತಾಗ? ಶಾಂತ ಇದ್ರು ಎಲ್ಲರೂ ಬರ್ತಿದ್ರು. ಸರಿ, ಹಂಗಾರ ನಾಳೆ ಬಂದು ದೌಡ್ ಬರ್ರಿ.
ಆಯ್ ಆಯ್ತು ರೀ ಅಣ್ಣ, ಹಂಗಾರೆ ನಾಳೆ ದೌಡ್ ಬರ್ತೇವೆ ತಗೋರಿ.
ಹಾಂ ಆಯ್ತು, ಹಂಗೆ ಮಾಡ್ರಿ.
ಏಕ್ ದಿಂದು ಕಾಮ್ ಬಿ ಗಯಾ ಪೈಸಾ ಬಿ ಗಯಾ.
ಅಯ್ಯೋ ದೇವ್ರಿ, ಶಾಂತ ಇಲ್ದಂಗೆ ನನ್ನ ಕೈಲಿ ಇದನ್ನ ನೋಡ್ಕೊಳಕ್ಕಾಗಲ್ಲಪ್ಪ. ಈ ಹೆಣ್ಮಕ್ಳನ್ನ ನಿಭಾಯಿಸಕ್ಕೆ ಆಗೋದೇ ಇಲ್ಲ. ಫೋನ್ ಯಾರ್ದು? ಹಲೋ,
ಹ್ಞೂ, ಏನು ಮಾಡತ್ತಾರ ಸಾಹೇಬ್ರು?
ಏನು ಮಾಡೋದು, ತಲೆ ಕೆಟ್ಟ ನಿಂತೇನಿಲ್ಲಿ.
ಯಾಕ್ರಿ, ಏನಾತ?
ಅಯ್ಯೋ ಇವತ್ತೇನ್ಲೇಪ್ಪ, ಅವ್ರು ಲತಕ್ಕರು ಬಂದಿಲ್ಲ, ಇವರು ಯಾರು ಪಾರ್ವತಕ್ಕರು ಅವ್ರದ್ದು ಮಗಳಿಗೆ ಏನೋ ಜ್ವರ ಬಂದಾವಂತ ಅವ್ರು ಅಲ್ಲಿ ಅಂತ ಹೇಳೋದ್ರು. ಇನ್ನು ಪ್ರೇಮ ಆಕಿ ಗಂಡನ್ ಕೊಟ್ರು ಜೋರ್ ಮಾರಾಮಾರಿ ಹೊಡೆದಾಟ, ರಾತ್ರಿ ಎಲ್ಲ ನಿದ್ದಿಲ್ಲ, ಅಲ್ಲಿಂದ ಇಲ್ಲಿ ಹೊಡೆದಾಡಿ ಅಡ್ಡಾಡೋದು, ವಾಪಸ್ ಬಂದು ಇಲ್ಲ ಮನ್ಯಾಗ ಮಕ್ಕೊಂಡ್ಲು. ಇಲ್ಲಿ ಬಂದು ಜಗಳ ಜಗಳ ತೆಗಿತಾನಂತೇಳಿ ಆಕಿ ಇವತ್ತು ಕೆಲ್ಸಕ್ಕೆ ನಾವು ಅಲ್ಲೇ ಒಲ್ಲೆ ಅಣ್ಣ, ನನ್ನ ಮನ್ಸು ಸರಿ ಇಲ್ಲ ಅಂತೇಳಿ ಅಲ್ಲೇ ಮನ್ಯಾಗ ಒಟ್ಟು ಅಡಿಗೆ ಗಿಡಿಗೆ ಮಾಡ್ಕೊಂಡು ಅಲ್ಲದಾಳ. ಇವರು ಪಾತಿಮಕ್ಕರು ಒಬ್ರು ಬಂದಾರ, ಏನಂತ ಮಾಡ್ಬೇಕು ಅವ್ರವ್ರು? ಈಕೆ ಪ್ರೇಮ ಹಿಟ್ಟದು ನಾದದೆಲ್ಲ ಹೇಳ್ತಿದ್ಲು, ಏನು ಮಾಡ್ಬೇಕು, ಅದು ಆಕಿಗೂ ಬಂದಿಲ್ಲ. ಇವತ್ತು ಯಾಕೋ ಕೆಲಸನೇ ಆಗಿಲ್ಲ, ಅದಕ್ಕೆ ಎಲ್ಲರಿಗೂ ಸುಟಿ ಮಾಡಿಸಿ ಅವ್ರು ಬಂದವರು ಒಬ್ಬ ಪಾತಿಮಕ್ಕಾರನ್ನ ಹೊಳ್ಳಿ ಕಳಿಸಿ ಕುಂತೇನು ನೋಡಿಲ್ಲ, ನಿಂತಿದ್ದೆ, ನಿನ್ ಫೋನ್ ಬಂತು.
ಹೌದಾ? ಅಯ್ಯೋ ದೇವ್ರೇ, ಏನು ಮಾಡ್ತೀರಿ? ನಾಳಿಂದ ಬಾ ಅಂತ ಹೇಳಿದ್ರೆ ಎಲ್ಲರಿಗೆ?
ಹ್ಞೂ ಹೇಳೇನಿ, ಆದರೂ ಶಾಂತ ಭಾಳ ಕಷ್ಟ ಅಲ್ಲೇ ನಿಭಾಯಿಸೋದು. ನೀ ಇದ್ರೆ ಇದೆಲ್ಲ ಈ ಹೆಣ್ಮಕ್ಳು ಕೂಟ್ ಮಾತಾಡಕ್ ಆಗಂಗಿಲ್ಲ ಮರಯ, ಮಾತಾಡಕ್ಕಾಗಲ್ಲ. ಅವರು ಬರ್ತಿದ್ರಪ್ಪ, ನೀ ಇಲ್ಲ ಅಂತೆ ಬಂದೇ ಇಲ್ಲ ನೋಡಿ ಇವತ್ತು.
ಅದಕ್ಕೆ ಹೇಳಿದೆ ನಾ ಹೋಗಲ್ಲ ಅಂತೇಳಿ, ನೀವೇ ಕೇಳಂಗಿಲ್ಲ ತಗ. ನಂಗೆ ಏನು ತೊಂದರೆ ಇಲ್ರಿ, ನಾ ಆರಾಮ ಅದೇನಿ ರೀ. ನಂಗೆ ಯಾಕ ಮನ್ಸು ಸಮಾಧಾನ ಆಗವಲ್ತು, ನಾ ಬಂದ್ಬಿಡ್ಲ ಇವತ್ತು ಸಂಜೆಗೆ? ಬರ್ತೀರಾ ನೀವ?
ಬೇಡ ಬೇಡ, ಹೋಗೋದ ನಿನ್ನ ಹೋಗಿ ಇವತ್ತು ಹೆಂಗೆ ಬರ್ತಿ ಮತ್ತೆ ಸುಳ್ಳ ಪಾಪ ಅವ್ರಿಗೂ ಬೇಜಾರಾಕತಿ. ಇರು ಇರು ನೋಡ, ನಾಳೆ ಬರ್ತಾರಲ್ಲ, ಬಂದ್ರಂದ್ರೆ ಮತ್ತೆ ಯಥಾ ಪ್ರಕಾರ ಕೆಲಸ ಮಾಡ್ಕೊಂಡು ಹೋಗ್ತಾರ.
ನೋಡ್ರಿ, ನಾಳೆಲ್ಲ ಸರಿ ಆಯ್ತು ಸರಿ, ಇಲ್ಲಾಂದ್ರೆ ನಾ ಬರ್ತೇನಪ್ಪ. ಏನು ಹೊಸ್ದಾಗಿ ಒಂದು ಒಂದು ಕೆಲಸ ಶುರು ಮಾಡೇನಿ, ಅರ್ಧಕ್ಕೆ ಬಿಡಾಕ ನಾವಲ್ಲೇ ಒಳ್ಳೆ ಈ ಕೈ ಹಿಡ್ಯಾತಿತ್ತು ಅದು ಕೆಲಸ, ಅದಕ್ಕೆ ನಾ ಬರ್ತೇನೆ. ಹಾಂ ನೋಡೋಣ, ನನಗೆ ಎಲ್ಲ ನನಗೆ ಎಷ್ಟರ ಮಟ್ಟಿಗೆ ನಿಭಾಯಿಸಕತ್ತೆ ಅಷ್ಟರ ಮಟ್ಟಿಗೆ ನಾನು ಮಾಡ್ತೀನಿ. ಆಮೇಲೆ ರೀ, ನಾನು ಅಲ್ಲಿ ಬಂದಮೇಲೆ ಒಂದೆರಡು ಪ್ಲ್ಯಾನ್ ಹಾಕ್ಕೊಂಡೇನಿ, ಅದ್ರ ಪ್ರಕಾರ ಮಾಡಿದ್ರೆ ನಾನು ಬಾಣೆತನಕ್ಕೆ ಇಲ್ಲಿ ಬರ್ಬೋದು, ಇಲ್ಲ ಅಂದ್ರೆ ಅದು ಕಷ್ಟ ಆಕೈತೆ ನಂಗೆ. ನಾನು ಅದು ಏನೇನು ಐತಿ ಹೇಳ್ತೇನೆ ನಾನು ನಿಮಗೆ ಬಂದು.
ಸರಿ.